ಒಂದು ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಈಗಾಗಲೇ ನಾವೆಲ್ಲ ಕೂಡ ನೋಡಿದ್ದೀವಿ. ಈ ಒಂದು ವಸ್ತು ಪ್ರದರ್ಶನಕ್ಕೆ ನಮ್ಮ ಜೊತೆ ಇವತ್ತು ಬಂದಿರುವಂಥ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದಂಥ ಶ್ರೀಯುತ ಹುಸೇನ್ ಅವರು, ನಮ್ಮ ಸಹೋದರರು ಕೂಡ. ಅದೇ ರೀತಿಯಾಗಿ ನಮ್ಮ ಮಧುಸೂದನ್ ಸರ್, DVG Kannada ಸಂಘದ ಅಧ್ಯಕ್ಷರು, ಹಾಗೆ ನಮ್ಮ ಕೃಷ್ಣಮೂರ್ತಿ ಗ್ರಾಮ ಭಾರತಿ ಟ್ರಸ್ಟು, ಹಾಗೆ ನಮ್ಮ ತನ್ವೀರ್ ಸರ್ ಅವರು, ಅವರು ಕೂಡ ಎಲ್ಲರಿಗೂ ನಾನು ನಮಸ್ಕರಿಸುತ್ತಾ, ಭಾಸ್ಕರ್ ಅಂತ ಇನ್ನು ಮತ್ತವರು, ನಾವೆಲ್ಲ ನೋಡಿದಾಗ ನಿಜವಾಗ್ಲೂ ನನಗಂತೂ ಖುಷಿ ಆಯಿತು. ಪೇರೆಂಟ್ಸ್ಗೆ ಕೂಡ ಎಷ್ಟು ಖುಷಿ ಆಗ್ತಾಯಿದೆ ನನಗಂತೂ ಗೊತ್ತಿಲ್ಲ. ಹಲವಾರು ಶಾಲೆಗಳಲ್ಲಿ ನಾವು ಈ ಥರ ಒಂದು ಸೈನ್ಸ್ ಎಕ್ಸಿಬಿಷನ್ಸನ್ನು, ಮಕ್ಕಳಲ್ಲಿರುವಂಥ ಒಂದು ಕಲಿಕೆಗಳನ್ನು ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಯಾಕಂತಂದರೆ ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆ ಮುಖಾಂತರ ನಾವು ಈಗಾಗಲೇ ಒಂದು 150ಕ್ಕಿಂತ ಹೆಚ್ಚಿನ ಶಾಲೆಗಳಿಗೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ನಾವೆಲ್ಲ ಶಾಲೆಗಳನ್ನು ನಾವು ತುಂಬ ಹತ್ತಿರದಿಂದ ನಾವು ನೋಡಿದ್ದೀವಿ. ಸೊ ಶಾಲೆಗಳಲ್ಲಿ ಕಲಿಕೆ ಯಾವ ರೀತಿ ಇದೆ, ಆ ಮಕ್ಕಳ ಒಂದು ಇನ್ವಾಲ್ವ್ಮೆಂಟ್ ಯಾವ ರೀತಿ ಇದೆ ಅಂತ ಇಲ್ಲಿ ನಾನು ನೋಡಿದೆ. ನಿಜವಾಗ್ಲೂ ತುಂಬ ಖುಷಿ ಆಯಿತು ಸರ್. ಒಳ್ಳೆ ಅಬ್ಸರ್ವೇಷನ್ ಮಾಡಿದಾಗ ಮಕ್ಕಳಲ್ಲಿ ಇನ್ವಾಲ್ವ್ಮೆಂಟ್ ತುಂಬ ಚೆನ್ನಾಗಿದೆ. ಎಲ್ಲ ಮಕ್ಕಳು 1ನೇ ಕ್ಲಾಸು, 2ನೇ ಕ್ಲಾಸು, 3ನೇ ಕ್ಲಾಸ್ ಆದರೂ ಕೂಡ ಆ ಒಂದು ಇಂಗ್ಲೀಷ್ ಭಾಷೆ ಮೇಲೆ ಹಿಡಿತ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ತುಂಬ ಚೆನ್ನಾಗಿದೆ. ಸೊ ಇದೆಲ್ಲ ಯಾರಿಗೆ ಸಲ್ಲುತ್ತೆ ಅಂತಂದರೆ ಶಾಲೆಗೆ ಸಲ್ಲುತ್ತೆ. ಮಕ್ಕಳು ಏನಂತಂದರೆ ರಾ ಪ್ರಾಡಕ್ಟ್ಸು, ಅವುಗಳನ್ನು ನಾವು ಮೋಲ್ಡ್ ಮಾಡಿ ಫಿನಿಶ್ ಗೂಡ್ಸ್ ಥರ ನಾವು ಮಾಡುವಂಥ ಕೆಲಸ ಟೀಚರ್ಸ್ ಮೇಲೆ ಇರುತ್ತೆ. ಹಾಗಾಗಿ ಅವರು ಆ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ನಿಜವಾಗ್ಲೂ ಅದ್ಭುತವಾದಂಥ ಕೆಲಸ ಮಾಡ್ತಿದ್ದೀರಾ. ಇಲ್ಲಿರುವಂಥ ಕಡಿಮೆ ಸಂಖ್ಯೆ ಮಕ್ಕಳಾಗಿರ್ಬೋದು, ಬಟ್ ಏನು ದೊಡ್ಡ ಮಟ್ಟದಲ್ಲಿ ರಿಸಲ್ಟನ್ನು ಮಕ್ಕಳು ಪಡ್ಕೊಳ್ತಿದ್ದಾರೆ. ಇದೆಲ್ಲಕ್ಕೆಲ್ಲ ಕೂಡ ಪೇರೆಂಟ್ಸ್ ನಿಜವಾಗ್ಲೂ ನೀವೆಲ್ಲ ಕೂಡ ಖುಷಿ ಪಡುವಂಥ ವಿಷಯ. ಯಾಕಂತಂದರೆ ಕೆಲವೊಂದು ಶಾಲೆಗಳು, ಖಾಸಗಿ ಶಾಲೆಗಳು ಕಳಿಸ್ತೀವಿ, ಎಷ್ಟೋ ಫೀಸನ್ನು ಕಳಿಸ್ತೀವಿ, ಕೊಡ್ತೀವಿ, ವ್ಯಾನ್ಗಳೆಲ್ಲ ಕಳಿಸ್ತೀವಿ. ಮಗು ವಾಪಸ್ ಬರಬೇಕಾದ್ರೆ ಮಗು ಏನೂ ಕಲ್ತಿರಲ್ಲ. ಒಂದೆರಡು ವರ್ಷ ಓದಿಸ್ಬಿಟ್ಟು ಮತ್ತೆ ಮಗುವನ್ನು ಬಿಡಿಸಿ ಮತ್ತೆ ಇನ್ನೊಂದು ಶಾಲೆಗೆ ಎತ್ಕೊಂಡು ಹೋಗ್ಬಿಟ್ಟು ಹಾಕ್ತೀವಿ. ಈ ಥರ ಹಲವಾರು ಹಲವಾರು ಪೇರೆಂಟ್ಸ್ಗೆ ಈ ಥರ ನಡೆದಿದೆ. ಸೊ ಹಾಗಾಗಿ ಇಲ್ಲಿ ನೋಡುವಂಥ ಮಕ್ಕಳು ನೋಡ್ಬೇಕು, ನಿಜವಾಗ್ಲೂ ಈ ಮಕ್ಕಳನ್ನು ತೆಗೆದು ಬೇರೆ ಕಡೆ ಹಾಕುವಂಥ ಅವಶ್ಯಕತೆ ಇಲ್ಲ. ಬೇರೆ ಕಡೆಯಿಂದ ಮಕ್ಕಳನ್ನು ತಗೊಬಂದು ಇಲ್ಲಿ ಹಾಕಬೇಕಾಗುತ್ತೆ. ಸೊ ಆ ಥರ ಒಂದು ಕೋಚನ್ನು ಕೊಡ್ತಿದ್ದಾರೆ. ನಿಮ್ಮ ಶಾಲೆಗೆಲ್ಲ ಒಳ್ಳೇದಾಗಲಿ. ಒಳ್ಳೆಯ ಒಂದು ಸ್ಟಾಫನ್ನು ಇಟ್ಕೊಂಡಿದ್ದೀರ, ಒಳ್ಳೆ ಟೀಚರ್ಸು, ಒಳ್ಳೆ ಎಲ್ಲ ಡೆಡಿಕೇಟೆಡ್ ಟೀಚರ್ಸ್ ಅಂತಲೇ ಹೇಳ್ಬೇಕಾಗುತ್ತೆ. ಯಾಕಂತಂದರೆ ಇದು ಒಬ್ಬರಿಂದ ಸಾಧ್ಯವಾಗುವಂಥದ್ದಲ್ಲ. ಪ್ರತಿಯೊಬ್ಬ ಟೀಚರ್ಸ್ ಇಲ್ಲಿಗೆ ಅನ್ನು ಸೇವೆ ಮಾಡ್ತಾ ಇರುವಂಥ ಪ್ರತಿಯೊಬ್ಬ ಟೀಚರ್ಸ್ದು ಎಫರ್ಟ್ ಇದ್ರ ಹಿಂದೆ ಇದೆ ಅಂತ ನಾನು ಭಾವಿಸ್ತೀನಿ. ಸೊ ಈ ಶಾಲೆ ಇನ್ನು ಮುಂದಕ್ಕೆ ಅದೇ ರೀತಿ ಹೋಗಲಿ. ನಮ್ಮ ಕಡೆಯಿಂದ ಏನು ಸಾಧ್ಯ ಆಗುತ್ತೋ ಅಂತ ನಾವು ಹೆಲ್ಪ್ ಮಾಡೇ ಮಾಡ್ತೀವಿ, ನಿಮ್ಗೆ ಸಹಕಾರವನ್ನು ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ತಾ, ನಮ್ಮ ಉದ್ದೇಶನೇ ಎಜುಕೇಷನನ್ನು ಅಭಿವೃದ್ಧಿ ಮಾಡುವಂಥದ್ದು. ಎಜುಕೇಷನನ್ನು ಪ್ರತಿಯೊಬ್ಬರು ಪಡ್ಕೋಬೇಕು. ಈಗ ಏನಂತಂದರೆ, ಇತ್ತೀಚಿನ ದಿನಗಳಲ್ಲೇ ನೋಡ್ಬೋದು ನಾವು ಈಗ ರಿಲಿಜಿಯಸ್ ಪ್ರಕಾರ ನಾವು ಮಾತಾಡೋದಾದರೆ, ಈಗ ಮುಸ್ಲಿಂ ಕಮ್ಯುನಿಟಿ ಬಂದ್ಬಿಟ್ಟು ಎಜುಕೇಷನ್ಗೆ ಮೊದಲೆಲ್ಲ ಜಾಸ್ತಿ ಒತ್ತು ಕೊಡ್ತಾ ಇರಲಿಲ್ಲ. ಈ ನಡುವೆ ಮಕ್ಕಳು ತುಂಬ ಅದ್ಭುತವಾಗಿ ಓದ್ತಿದ್ದಾವೆ. ಅದರಲ್ಲೂ ಹೆಣ್ಮಕ್ಳಂತೂ ತುಂಬ ಎಜುಕೇಷನ್ ಪಡ್ಕೊಳ್ತಿದ್ದಾವೆ. ಸೊ ಗಂಡು ಮಕ್ಕಳು ಕೂಡ ಮುನ್ನೆಲೆಗೆ ಬಂದಿದ್ದಾರೆ. ಸೊ ಇದೆಲ್ಲ ಏನು ತೋರಿಸುತ್ತಂತಂದರೆ, ಪ್ರತಿಯೊಬ್ಬರಿಗೂ ಅರ್ಥ ಆಗಿದೆ ದೇಶದಲ್ಲಿ ಎಜುಕೇಷನ್ ಇದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ. ಸೊ ಬೇರೆ ಎಲ್ಲ ಕೂಡ ನೀವು ಹೇಳ್ದಂಗೆ ಬಂಗ್ಲೆ ಇರ್ಬೋದು, ಕ್ಯಾಶ್ ಇರ್ಬೋದು, ಆಸ್ತಿ ಇರ್ಬೋದು, ಒಂದಲ್ಲ ಒಂದು ದಿವಸ ಕರ್ಗೋಗ್ತಾ ಇರುತ್ತೆ. ವಿದ್ಯೆ ಮಾತ್ರ ಯಾವತ್ತಿಗೂ ಕರ್ಗೋದಿಲ್ಲ. ಅದು ಯಾವತ್ತಿಗೂ ಮಕ್ಕಳಿಗೆ ವಿದ್ಯಾ ಉದ್ಯೋಗ ಪಡ್ಕೊಂಡು ಮದುವೆ ಆಗಿ ಮಕ್ಕಳಾಗಿ ವಯಸ್ಸಾಗಿ ಮತ್ತೆ ಅಲ್ಲಿವರೆಗೂ ಕೂಡ ಸಾಯೋವರೆಗೂ ಕೂಡ ಪ್ರತಿಯೊಬ್ಬರು ಸಾಯೋವರೆಗೂ ಕೂಡ ಜೊತೆಯಲ್ಲಿರುವಂಥದ್ದು ವಿದ್ಯೆ, ಪ್ರಜ್ಞೆ, ಜ್ಞಾನ ಅಂತ ನಾವು ಹೇಳ್ಬೋದು. ಸೊ ಹಾಗಾಗಿ ಅಂಥ ಒಂದು ಸೇವೆ ಮಾಡ್ತಾ ಇರುವಂಥ ಸಹಾರಾ ಇಂಟರ್ನ್ಯಾಷನಲ್ ಇಂಗ್ಲೀಷ್ ಶಾಲೆಗೆ ಒಳ್ಳೆಯದಾಗಲಿ. ಆಮೇಲೆ ಇವತ್ತೆಲ್ಲ ಯಾರೆಲ್ಲ ಬಂದಿದ್ದಾರೆ ಅವರೆಲ್ಲ ಕೂಡ ನಾವು ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಬೆನ್ನೆಲುಬಾಗಿ ನಿಲ್ತೀವಿ, ಸಹಾಯ ಮಾಡ್ತೀವಿ ಅಂತ ಹೇಳ್ತಾ, ಪೇರೆಂಟ್ಸು ಇನ್ವಾಲ್ವ್ಮೆಂಟ್ ತುಂಬ ಚೆನ್ನಾಗಿದೆ. ಮಕ್ಕಳೆಲ್ಲ ಒಳಗಡೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಪ್ರತಿಯೊಬ್ಬ ಪೇರೆಂಟ್ಸು ಕೂಡ ನಿಮ್ಮ ಮಗು ಏನು ಮಾಡಿದೆ ಅಂತ ಹೋಗ್ಬಿಟ್ಟು ನೀವು ಕೇಳಿಸ್ಕೋಬೇಕು. ನೀವು ಏನು ಮಗು ಎಕ್ಸ್ಪ್ಲೇನ್ ಮಾಡುತ್ತೆ ಇಂಗ್ಲೀಷಲ್ಲಿ, ಏನೆಲ್ಲ ಮಾಡಿದ್ವಿ, ಅದ್ರ ಉಪಯೋಗ ಏನು, ಏನೋ ಹಲವಾರು ಮಾಡಿದೆ ಏನು, ಕಾಡಂದರೆ ಏನು, ನಾಡಂದರೆ ಏನು, ಸೋಲಾರ್ ಸಿಸ್ಟಮ್ ಅಂದರೆ ಏನು, ಟ್ರಾಫಿಕ್ ಅಂದರೆ ಏನು, ಮತ್ತು ಏನೋ ಹಲವಾರು ಸೈನ್ಸ್ ರಿಲೇಟೆಡ್ ಅಂತ ಒಂದು ಪ್ರಾಜೆಕ್ಟ್ಸನ್ನು ಮಾಡಿದೆ. ನೀವೆಲ್ಲ ಕೇಳಿಸ್ಕೊಂಡು ನಿಜವಾಗ್ಲೂ ಮಗುಗೆ ನೀವು ಇನ್ನೂ ಉತ್ತೇಜನ ಕೊಡಬೇಕು. ಇನ್ನೂ ಹಲವಾರು ರೀತಿಯಲ್ಲಿ ಇವಾಗ ಸ್ಮಾಲ್ ಮಟ್ಟದಲ್ಲಿ ಮಾಡಿದ್ದಾರೆ, ಇನ್ನೂ ಸ್ವಲ್ಪ ಅಡ್ವಾನ್ಸ್ಡಾಗಿ ಮಾಡಬೇಕಂತಂದರೆ ನೀವೆಲ್ಲ ಸಪೋರ್ಟ್ ಇದ್ದರೆ ಖಂಡಿತವಾಗ್ಲೂ ಆಗುತ್ತೆ. ನೀವು ಆ ಮಕ್ಕಳು ಮಾಡಿರೋದನ್ನು ನೋಡಿ ನೀವು ಇನ್ಸ್ಪಿರೇಷನ್ ತಗೊಂಡು ಇನ್ನಷ್ಟು ಇನ್ಸ್ಪಿರೇಷನ್ನ ನೀವು ಮಕ್ಕಳಿಗೆ ಕೊಡಬೇಕಾಗುತ್ತೆ. ಸೊ ಇದು ಮಾಡ್ತೀರಂತ ಹೇಳ್ತಾ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆಸಿ ಸಾರ್ ಅವರು ರಾತ್ರಿನೇ ಮನೆ ಹತ್ರ ಬಂದಿದ್ದರು. ತುಂಬ ಧನ್ಯವಾದಗಳು ಸರ್. ನಿಮ್ಮ ಲಾಸ್ಟ್ ಟೈಮ್ ಕೂಡ ಈ ಶಾಲೆಗೆ ಏನಾದರೂ ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಖಂಡಿತ ಆದಷ್ಟು ಬೇಗ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಎರಡು ಮಾತನ್ನು ಮಾತಾಡಲು ಅವಕಾಶ ಕೊಟ್ಟಂಥ ಎಲ್ಲ ಹಿರಿಯರಿಗೆ, ಮಕ್ಕಳಿಗೆ, ಮಕ್ಕಳನ್ನು ಪ್ರತಿಭೆಯನ್ನು ನೋಡಲು ಬಂದಿರುವಂಥ ಎಲ್ಲ ಪೇರೆಂಟ್ಸ್ಗೂ ಕೂಡ ಎಲ್ಲರಿಗೂ ಕೂಡ.